Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಏನಪ್ಪ ಅಂತಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಂತೆ, ಇವತ್ತು ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತಾರು ಮೊದಲ ದಿನ, ಅಂದರೆ ಹೊಸ ವರ್ಷದ ಮೊದಲ ದಿನ. ಓಕೆ, ಮೊದಲಿಗೆ ಎಲ್ಲರಿಗೂ ಸಹ wish you a very happy new year all my Learning Academy Kannada ಸಬ್ಸ್ಕ್ರೈಬರ್ಸ್ಗೆ ಮತ್ತು ಈ ವಿಡಿಯೋ ನೋಡ್ತಿರೋಂಥ ಎಲ್ಲ ವ್ಯೂವರ್ಸ್ಗೂ ಸಹ. ಓಕೆ, ಯಾರೆಲ್ಲ K P T C L ಅಭ್ಯರ್ಥಿಗಳಿದ್ದೀರೋ ಅವರಿಗೆ ಇದೊಂದು ಹೊಸ ವರ್ಷ ಒಂದು ಹೊಸ ಹರ್ಷವನ್ನು ತರಲಿದೆ ಅಂತೇಳಿ ಭಾವಿಸ್ಬೋದು. ಯಾಕಂತಂತಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವೆಲ್ಲರೂ ಸಹ ಪವರ್ ಮ್ಯಾನ್ ಹುದ್ದೆಯಾಗಿ ಮತ್ತು ಗೌರ್ಮೆಂಟ್ ಹುದ್ದೆಯನ್ನು ಪಡಲಿದ್ದೀರಿ. ಪ್ರತಿಯೊಬ್ಬರು ಸಹ ಎರಡು ಸಾವಿರಕ್ಕೂ ಅಧಿಕ ಜನ ತಮ್ಮ ಕನಸಿನ ಒಂದು ಹುದ್ದೆಯನ್ನು ಅಥವಾ ಕನಸಿನ ಒಂದು ಸರ್ಕಾರಿ ಹುದ್ದೆಯನ್ನು ನೀವು ಪಡೆಯಲಿದ್ದೀರಿ ಸ್ನೇಹಿತರೆ. ಓಕೆ, ಈ ಒಂದು ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಒಂದು ಹೊಸ ಹರ್ಷವನ್ನು ತರಲಿದೆ. ಇನ್ನು K P T C L ಈಗಾಗಲೇ ಅವರೆಲ್ಲ ಟ್ರೈನಿಂಗಲ್ಲಿದ್ದಾರೆ, ಅವರದು ಕಂಪ್ಲೀಟ್ ಆಯಿತು. ಇನ್ನು ಉಳಿದಂಥ bescom ಸಾವಿರಕ್ಕೂ ಅಧಿಕ ಜನ ಅಭ್ಯರ್ಥಿಗಳು ಆಯ್ಕೆಗೊಂಡು ಅವರು ಸಹ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಆಯ್ಕೆಗೊಳ್ಳಲಿದ್ದಾರೆ. ಓಕೆ, ನೋಡುವಂತಹ ಏನು ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರೂ ಸಹ ಆಯ್ಕೆ ಆಗಲಿ, ನಿಮ್ಮ ಹೆಸರು ಲೀಸ್ಟಲ್ಲಿ ಇರಲಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಸಹ ಒಂದು ಸರ್ಕಾರಿ ಉದ್ಯೋಗವನ್ನು ಪಡೆಯಿರಿ ಅಂತ ಆಶಿಸ್ತಾ ನಾನು ವಿಶ್ ಮಾಡ್ತಾ ಇರುವಂಥದ್ದು ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳಿಗೆ. ಯಾಕಂತಂದರೆ ನಾನು ನನ್ನ ಒಂದು ಏನೇ ಒಂದು ಇದಿರಲಿ, ಏನೋ ನನ್ನ ಮನಸ್ಸಿನ ಮಾತುಗಳಾಗಿರ್ಬೋದು, ಎಲ್ಲವನ್ನು ನಾನು ನಿಮ್ಮ ಜೊತೆ ಮಾತಾಡ್ತಾ ಬರ್ತಾ ಇದ್ದೇನೆ ಸ್ನೇಹಿತರೆ. ಓಕೆ, ಯಾಕಂದರೆ ನೀವು ಒಂದು ಸಿಕ್ಕಿರುವಂಥದ್ದು ಒಂದು ಬ್ಯೂಟಿಫುಲ್ ಆದಂತಹ ಒಂದು ಬಾಂಡ್, ಫ್ರೆಂಡ್ಶಿಪ್ ಬಾಂಡ್ ಅಂತ ಅನ್ಬೋದು. ಯಾಕಂತಂದರೆ ನೀವು ನಾವು ಭೇಟಿಯಾಗಿ ಒಂದು ವರ್ಷಗಳ ಕಾಲ ಆಯಿತು ಸ್ನೇಹಿತರೆ. ಓಕೆ, ಸರಿ ಸುಮಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರಿಂದ ಆರಂಭಗೊಂಡು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ಗೆ ಒಂದು ವರ್ಷ ಆಯಿತು. ಈಗ ಮತ್ತೊಂದು ಎರಡನೇ ಹೊಸ ವರ್ಷ ಒಂದು ಆಚರಣೆಯನ್ನು ನಮ್ಮ ಲರ್ನಿಂಗ್ ಅಕಾಡೆಮಿ ಕನ್ನಡ ಜೊತೆ ಮಾಡ್ತಾಯಿದ್ದೀರಾ ಕೆಲವೊಬ್ಬರು. ಯಾರೆಲ್ಲ ಈಗ ತಾನೇ ಜಾಯ್ನ್ ಆಗಿದ್ದೀರಾ ಅವರಿಗೂ ಸಹ ನಮ್ಮ ಲರ್ನಿಂಗ್ ಅಕಾಡೆಮಿ ಕನ್ನಡ ಬಳಗಕ್ಕೆ ಸ್ವಾಗತ ಸುಸ್ವಾಗತ. ನೀವು ಕಂಡಂತಹ ಪ್ರತಿಯೊಂದು ಕನಸು ನನಸಾಗಲಿ.
ನಿಮ್ಮ ಕನಸೆಲ್ಲ ನನಸಾಗಿ ಯಾವಾಗಲೂ ಖುಷಿಯಾಗಿರಿ ಮತ್ತು ಆರೋಗ್ಯವಾಗಿರಿ ಅಂತ ಹೇಳ್ತಾ, ಓಕೆ, ಇಂದು ಸಂಜೆ ನಾವು ಲೈವ್ ಸಹ ಮಾಡೋಣ ಸ್ನೇಹಿತರೆ. ಪ್ರತಿಯೊಬ್ಬರು ಸಹ ಲೈವಲ್ಲಿಯೂ ಸಹ ಡಿಸ್ಕಷನ್ ಮಾಡೋಣ. ಓಕೆ, ವಿಶಸ್ ಸಹ ಹಂಚ್ಕೊಳ್ಳೋಣ. ಓಕೆ, ಇವತ್ತಿನ ಟಾಪಿಕಲ್ಲಿ ಇಷ್ಟೊತ್ತು ಮಾತಾಡಿದ್ದೀನಿ ಮತ್ತು ಸ್ವಲ್ಪ ಆದರೂ ಇದ್ರ ಬಗ್ಗೆ ಅಪ್ಡೇಟ್ ನೀಡಬೇಕಲ್ಲ. bescomದು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ bescomದು ರಿಸಲ್ಟ್ ಬಂದುಬಿಟ್ಟು ಯಾವಾಗ ಬರುತ್ತೆ ಅಂತಂತಂದರೆ ಫೆಬ್ರವರಿಯಲ್ಲಿ ಬರು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಬಟ್ ಜನವರಿ ಲಾಸ್ಟ್ ವೀಕಲ್ಲಿ ಬರುವಂಥ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಯಾಕಂದರೆ ಅದರ ಪ್ರೊಸೆಸ್ಸು ನಡೀತಾ ಇದೆ. ಇನ್ನೊಂದೇನಪ್ಪ ಅಂದರೆ ಕಾಲ್ ಬರ್ತಾ ಇದೆ ಅಂತ ಹೇಳ್ತಿದ್ರಿ. ಆ ಕಾಲ್ ಬಗ್ಗೆ ನಾನು ಕಾಲ್ ಮಾಡಿ ಕೇಳ್ತೀನಿ, ಯಾಕೆ ಯಾರಿಗೆ ಈ ರೀತಿ ಕಾಲ್ ಬರ್ತಾ ಇದೆ ಅಂತೇಳಿ. ಓಕೆ, ನಿಗಮದವ್ರಿಗೆ. ನೆಕ್ಸ್ಟು mescom mescomದು ಸಹ ಇಪ್ಪತ್ನಾಲ್ಕರವರೆಗೂ ಏನಿದೆಯಪ್ಪ ಅಂತಂದರೆ ಮೆಡಿಕಲ್ ಇದೆ. ಅದರ ಒಂದು ರಿಸಲ್ಟ್ ಬಂದುಬಿಟ್ಟು ಮಾರ್ಚ್ ಅಥವಾ ಫೆಬ್ರವರಿಲಿ ಬರ್ತದೆ. ಇನ್ನು ಉಳಿದಂಥ hescom hescom ಅಂತೂ ಇದು ಸಹ ಮಾರ್ಚ್ ಏಪ್ರಿಲ್ವರೆಗೂ ಹೋಗುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಇನ್ನು ಚೆಸ್ಕಮ್ gescom ಇವೆರಡರದ್ದು ಕಂಪ್ಲೀಟ್ ಆಗಿದೆ. ಈಗೇನು ಜನವರಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೌನ್ಸ್ಲಿಂಗ್ ಇರುತ್ತೆ. ಸೆಕೆಂಡ್ ಅಥವಾ ಥರ್ಡ್ ವೀಕಲ್ಲಿ ಇರುವಂಥ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ ಕೌನ್ಸ್ಲಿಂಗ್. ಓಕೆ, ಇದು ಎಲ್ಲ ನಿಗಮಗಳದ್ದ ಒಂದು ಅಪ್ಡೇಟ್ ಇರುವಂಥದ್ದು. ಮತ್ತೊಮ್ಮೆ ಎಲ್ಲರಿಗೂ ಸಹ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬರು ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ನಿಮ್ಮ ಕನಸಿನ ಜಾಬ್ ಸಿಗಲಿ ಅಂತ ಆಶಿಸ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡ್ತಾರಂತ ಪ್ರತಿಯೊಬ್ಬರು ಲೈಕ್ ಮಾಡಿ ನಿಮ್ಮ ಒಂದು ಮನದಾಳದಿಂದ. Okay, thank you for watching. Jai Hind.